ಯಾಕಂದರೆ ಇಡೀ ಕರ್ನಾಟಕದಲ್ಲಿ 4 ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಏನು ಇವತ್ತು ನಡೀತಾ ಇರುವಂಥ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಡೀತಾ ಇರುವಂಥ ಈ ಕಲೆ ಕಲಾಚಾರಗಳನ್ನು ಕೋಲಾರ ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಮೊದಲನೇದಾಗಿ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಾದಂಥ ನಮ್ಮ ಶಿವರಾಜಣ್ಣವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಕೋಲಾರನ ಆಯ್ಕೆ ಮಾಡಿಕೊಂಡು ಈ ಕೋಲಾರಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮಗೆಲ್ಲ ರೀತಿಯಲ್ಲಿ ಕೋಲಾರ ಅಂದರೆ ನನ್ನ ಊರು, ಕೋಲಾರ ಅಂದರೆ ನನ್ನ ಹಳೆ ನಮ್ಮ ಸಂಬಂಧಿಕರ ಊರು. ನನಗೇನಾದ್ರೂ ಕೋಲಾರಲ್ಲಿ ನಾನು ಶಾಶ್ವತವಾಗಿರುವಂಥ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಇವತ್ತು ನಮ್ಮ ಸುರೇಶ್ ಅಣ್ಣ ಅವರು ಆ ಒಂದು ಉದ್ದೇಶ ಇಟ್ಕೊಂಡಿದ್ದು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ MLC Anil ಅಣ್ಣವರು, ಅವರು ಎಲ್ಲ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲದರಲ್ಲೂ ಮುಂಚೂಣಿರ್ತಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಸಂಸದರು ಹೊರಟರು, ಯಾವುದೋ ಅರ್ಜೆಂಟ್ ಕಾರ್ಯಕ್ರಮ ಇದೆ ಅಂತ ಮಲ್ಲೇಶ್ ಬಾಬುರವರು, ಅವ್ರಿಗೂ ನಾನು ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೀನಿ. ಗೋವಿಂದರಾಜಣ್ಣವರಾಗ್ಬೋದು, ಹಾಗೆ ನಮ್ಮ ಹಿರಿಯರಾದಂಥ ವೆಂಕಟೇಶ್ವರ ರೆಡ್ಡಿ ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ಇವತ್ತು ಈ ಭಾಗದ ಈ ನಗರಸಭೆಯ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಪ್ಪನವರು, ಆಮೇಲೆ ನಮ್ಮ ಉಪಾಧ್ಯಕ್ಷರು, ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಬಂದಿದ್ದಾರೆ, ಎಲ್ಲರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆ ಈ ನಮ್ಮ ಕಾರ್ಯಕ್ರಮ ಎಲ್ಲ ಒಳ್ಳೆ ಅದ್ದೂರಿಯಾಗಿ ನಡಿಬೇಕಂದ್ರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಅವರು ಹುಟ್ಟುಹಬ್ಬನೂ ಇವತ್ತು ಅವ್ರಿಗೆ ನಮ್ಮ ಕೋಲಾರಮ್ಮ, ನಮ್ಮ ದರ್ಗಾ, ಆಮೇಲೆ ನಮ್ಮ ಶಿವನ ದೇವಸ್ಥಾನ, ನಮ್ಮ ಕೋಲಾರ ಶಿವನ ದೇವಸ್ಥಾನದ ಪವರ್ಫುಲ್ಲು, ಇವರೆಲ್ಲರೂ ನಿಮಗೆ ಒಳ್ಳೆ ಆಶೀರ್ವಾದ ಮಾಡಲಿ ಸರ್. ಇನ್ನ ಯಾಕಂದ್ರೆ ಐಡಿಯಾ ಚೆನ್ನಾಗಿದೆ, ಯಾಕಂದ್ರೆ ಮೊದಲು ಮೇಷ್ಟ್ರಾಗಿ ಕೆಲಸ ಮಾಡಿದವರಲ್ಲ ತಾವಿಲ್ಲಿ, ಅದರಿಂದ ಈ ಕೋಲಾರದ ವಿಚಾರ ಎಲ್ಲವನ್ನು ತಿಳ್ಕೊಂಡಿದ್ದಾರೆ ಅವರು. ಯಾಕಂದ್ರೆ ಒಂದು ಮೇಷ್ಟ್ರಾಗೋದು ಅಂದ್ರೆ ಅಷ್ಟು ಈಸಿ ಏನಲ್ಲ, ಯಾಕಂದ್ರೆ ಎಷ್ಟು ನಾನಾ ವಿಧವಾದಂಥ ಸ್ಟೂಡೆಂಟ್ಸ್ ಇರ್ತಾರೆ ಅದರಲ್ಲಿ, ಅಂಥವ್ರನ್ನೆಲ್ಲ ತಿಳ್ಕೊಂಡು ಕೋಲಾರ ಜಿಲ್ಲೆ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಅದರಿಂದ ಈ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಈ ಜಿಲ್ಲೆಯಲ್ಲಿ ಈ ಕಲೆ ಇದೆಲ್ಲ ಇದೆ ಅಂತ ಅವ್ರು ಗೊತ್ತಾಗಿ ಈ ಕಾರ್ಯಕ್ರಮವನ್ನ ಒಳ್ಳೆ ಅದ್ದೂರಿಯಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕಾರ್ಯದರ್ಶಿಗಳು ಮೇಡಮ್ ಅವರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ನಮ್ಮ CEO ಅವರು, ಹಾಗೆ ನಮ್ಮ SP, ಇಬ್ಬರು SP KGF and Kolar ಇಬ್ಬರು SP ಅವರು ಇದ್ದಾರೆ, ಅವ್ರಿಗೂ ಧನ್ಯವಾದಗಳು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವ್ರಿಗೂ, ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತ, ಎಲ್ಲ ತಾಲೂಕು ತಹಸೀಲ್ದಾರ್ಸ್ ಬಂದಿದ್ದಾರೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇವತ್ತು ಏನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮ ಹೆಂಗೆ ಅಂತ ಹೇಳಿದ್ರೆ, ಒಂದು ಇದಕ್ಕೆ ಈ ಕಲೆಗಳಿಗೆ ಒಂದು ಉತ್ತರವನ್ನು ಕೊಡೋಕ್ಕೆ ಹೇಳ್ತೀನಿ. ಈ ಕಲೆ ಅಂದರೆ ಏನು ಅನ್ನೋದಕ್ಕೆ ಯಾಕೆಂದರೆ ನಮ್ಮ ಫಾರೆಸ್ಟು ಮೇಡಮ್ ಅವರು ಇಲ್ಲೇ ಇದ್ದಾರೆ, ಫಾರೆಸ್ಟ್ ಅವರು. ನಾವೆಲ್ಲಾದರೂ ರೋಡಲ್ಲಿ ಒಂದು ಮರ ತೆಗಿಬೇಕು ಅಂತ ಹೇಳಿದ್ರೆ ಅವ್ರು 500 ಮರ ಇರಬೇಕು ಅಂತ ಕೇಳ್ತಾರೆ. 500 ಮರ ಇಟ್ಟರೆ ಈ ಮರವನ್ನು ನಾವು ತೆಗಿತೀವಿ, ಇಲ್ಲ ಅಂದರೆ ತೆಗಿಯೋದಿಲ್ಲ ಅಂತ ಹೇಳ್ತಾರೆ.
ಈ ಕಲೆಗಳನ್ನು ಯಾಕೆ ಆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗಬಾರ್ದು? ಈ ಕಲೆಗಳು ಇರೋದ್ರಲ್ಲಿ 115 116 ಕಲೆಗಳಲ್ಲಿ ಇವತ್ತು ಈ ಸಂಸ್ಕೃತ ಕಾರ್ಯಕ್ರಮಗಳಲ್ಲಿ ಉಳಿದಿರೋದೆಲ್ಲ ಒಂದು 10-15 ಉಳಿದಿರಬೇಕು, ಮಿಕ್ಕಿದ್ದೆಲ್ಲ ಎಲ್ಲಿ ಹೋಗ್ಬಿಟ್ಟಿದೆ. ಮೊದಲು ಹಳ್ಳಿಗಳಲ್ಲಿ ಗೆಂಗ್ರೀತಲು ಅಂತ ಆಡ್ತಾ ಇದ್ರು, ಎಷ್ಟು ಚೆನ್ನಾಗಿರ್ತಾ ಇತ್ತು. ಅಂದರೆ ಎತ್ತಿಗೆ ಹಸುಗೆ ಮದುವೆ ಮಾಡೋರು, ಅದೆಲ್ಲ ಒಂದು 2 ಅವರ್ ಕಾರ್ಯಕ್ರಮ ಇರ್ತಾ ಇತ್ತು. ಅದೆಲ್ಲ ಇವತ್ತು ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದೆ ಗೊತ್ತಿಲ್ಲ ನಮಗೆ ಇವತ್ತೆಲ್ಲ. ಆ ರೀತಿಯಲ್ಲಿ ಈ ಕಲೆಗಳನ್ನು ಹಳೆಯದನ್ನು ನಾವು ಏನು ಮರ್ತಿದ್ದೀವಿ, ಈ ಕಲೆಗಳನ್ನು ಒಂದೊಂದಾಗಿ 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 ಇದನ್ನ ತಿರ್ಗಾ ಜೀವ ಕೊಡಬೇಕು, ಜೀವ ಕೊಡಬೇಕು. ಒಂದು ಗಿಡ ಏನಾದರೂ ಒಣಗ್ತಾ ಇದೆ ಅಂದರೆ ಅದಕ್ಕೆ ಕಸಿ ಮಾಡ್ತಾರೆ, ಕಸಿ ಮಾಡಿ ಆ ಗಿಡವನ್ನು ಇನ್ನೊಂದು ಗಿಡವನ್ನಾಗಿ ಬೆಳೆಸಿ ಅದರಿಂದ 100 ಗಿಡವನ್ನು ಮಾಡ್ತಾರೆ. ಆದರೆ ಯಾಕೆ ಈ ಕಲೆಗಳನ್ನು ಯಾಕೆ ಇವತ್ತು ತಮಟೆ ಕಲೆ ಆಗ್ಬೋದು, ಭರತನಾಟ್ಯ ಆಗ್ಬೋದು, ಇವತ್ತು ನೋಡಿ ಯಜಮಾನರು ಆ ತಾತ ವಯಸ್ಸೆಷ್ಟು, ನಾವೇನಾದ್ರೂ ಇಟ್ಕೊಂಡು ಸ್ವಲ್ಪ ಹೊತ್ತು ಕೂತು ಬಿಟ್ರೆ ಹಂಗೆ ನಮಗೆ ಕೆಳಗಡೆ ಬಿದ್ದೋಗ್ಬಿಡ್ತೀವಿ ನಾವೆಲ್ಲ ಬೇಕಂದ್ರೆ. ಅಷ್ಟು ಶಕ್ತಿವಂತರು ಈ ವಯಸ್ಸಲ್ಲಿ ಅವ್ರು ಈ ರೀತಿಯಲ್ಲಿ ಮಾಡ್ತಾರೆ. ಈ ಕಲೆ ಎಲ್ಲ ಅವರಿದ್ದಾಗ ಕಲೆ ಇದೆ, ಅವ್ರೇನಾದ್ರೂ ಇಲ್ಲದೆ ಇದ್ರೆ ಈ ಕಲೆ ಎಲ್ಲಿ ಹೋಗುತ್ತೆ? ಇಂಥವ್ರಿಗೆ ಪದ್ಮಭೂಷಣ ಪದ್ಮ ವಿಭೂಷಣ ಅಂತ ಹೇಳ್ತಾರಲ್ಲ, ಯಾರ್ಯಾರಿಗೋ ಕೊಡ್ತಾರಲ್ಲ, ಇಂಥವ್ರು ಕೊಡ್ಬೇಕು ಅದನ್ನೆಲ್ಲ. ಈ ಕಲೆಗಳವ್ರು ಕೊಡಬೇಕು, ಬೇರೆಯವ್ರು ಕೊಡೋದಲ್ಲ. ಯಾರೋ ಪೆದ್ದ ದೊಡ್ಡ ಶ್ರೀಮಂತರು ಅವರೇನೋ ಇದು ಮಾಡಿದ್ದಾರೆ ಅಂಥವ್ರಿಗೆ ಅಲ್ಲ, ಇವ್ರು ಕೊಡ್ಬೇಕು, ಇಂಥ ಕಲೆಗಾರರು ಕೊಡಬೇಕು. ಯಾಕಂದ್ರೆ ಒಂದು ಕಲೆ ಅನ್ನೋದು ಒಂದು ಜೀವ. ಆ ಜೀವನ ಒಂದ್ಸಲಿ ಕಟ್ ಮಾಡಿಬಿಟ್ರೆ, ಒಂದು ಮರನ ಕಟ್ ಮಾಡಿಬಿಟ್ರೆ ಹೋಯ್ತು ಮರ ಅನ್ಕೊಳ್ತೀವಿ. ಆದ್ರೆ ಈ ಮರಕ್ಕೆ ಬೇಕಂದ್ರೆ ಕಸಿ ಮಾಡ್ಕೋಬೋದು. ಅಂದ್ರೆ ಈ ಕಲೆಗೆ ಕಸಿ ಮಾಡೋಕ್ಕೆ ಆಗೋದಿಲ್ಲ. ಇವರಿಂದ ಇನ್ನೊಬ್ರಿಗೆ ಟ್ರಾನ್ಸ್ಫರ್ ಆಗುವಾಗ ಮಾತ್ರ. ಆದ್ರೆ ಕಸಿ ಇನ್ನೊಬ್ರು ನಾವು ಅದನ್ನ ನೋಡಿ ಕಲಿತೀವಿ ಅಂದ್ರೆ ಆಗೋದಿಲ್ಲ, ಅವ್ರ ಜೊತೆನಲ್ಲಿ ಕಲಿಬೇಕು. ಇಂಥ ಕಲೆಗಳು ಅನೇಕ ಕಲೆಗಳಿದ್ದಾವೆ. ಈ ಕಲೆಗಳನ್ನ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ನಾನು ಇದನ್ನ ಮಾತಾಡಿದ ಸಂದರ್ಭದಲ್ಲೆಲ್ಲ ಹೇಳ್ತೀವಿ ನಾವು. ಆ ರೀತಿಯಲ್ಲಿ ಅದು ಕೋಲಾರ ಜಿಲ್ಲೆಗೆ ಒಂದು ವಿಪರೀತವಾದಂಥ ಒಂದು ಕಲೆ ಇದೆ. ಕೋಲಾರ ಜಿಲ್ಲೆಗೆ ಬೆಟ್ಟ ಗುಡ್ಡಗಳು, ದೇವಸ್ಥಾನಗಳು, ಈ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂಥದ್ದು ನಮ್ಮ CNR Rao ಅವರು, ಕುವೆಂಪು ಅವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, MV ಕೃಷ್ಣಪ್ಪನವರು, ಲತೀಫ್ ಸಾಬ್ ಅವರು, ಚೆನ್ನೈನವರು, ಇಂಥ DV ಗುಂಡಪ್ಪನವರು, ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಈ ಜಿಲ್ಲೆಯಲ್ಲಿ ಹುಟ್ಟಿ ಈ ಜಿಲ್ಲೆಯಲ್ಲಿ ಬೆಳೆದು ಈ ದೇಶಕ್ಕೆ ನಾವು ಸಿಲ್ಕು, ಮಿಲ್ಕು, ಗೋಲ್ಡು ಎಲ್ಲವನ್ನು ಕೊಟ್ಟಿರುವಂಥ ದೇಶದಲ್ಲಿ ಕರ್ನಾಟಕ, ನಮ್ಮ ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆ ಒಂದು ಅತೀ ಮುಖ್ಯವಾದಂಥ ಒಂದು ಜಿಲ್ಲೆ ಆಗಿರುತ್ತದೆ ಇದರಲ್ಲಿ. ಆದರೆ ಕೋಲಾರ ಅಂತ ಹೇಳಿದ್ರೆ ಹೋರಾಟಕ್ಕೆ, ವಿದ್ಯಾವಂತರಿಗೆ, ಲಾಯರ್ಗಳಿಗೆ, ರಾಜಕಾರಣಿಗಳಿಗೆ ಜೇನಿನ ಗೂಡಿದ್ದಂಗೆ ಕೋಲಾರ. ಜೇನಿನ ಗೂಡು ಎಷ್ಟು ಸೈಲೆಂಟ್ ಆಗಿರುತ್ತೆ, ಕೋಲಾರ ಜಿಲ್ಲೆಯವರು ಅಷ್ಟು ಸೈಲೆಂಟು. ಈ ಕಲೆಗಳು ಹೋರಾಟಕ್ಕೆ ಅಂತ ಬಂದಾಗ ಜೇನು ಎದ್ದು ಆಚೆ ಬಂದ್ರೆ ಏನ್ ಮಾಡುತ್ತೆ, ಆ ಥರ ಹೋರಾಟಕ್ಕೆ ಸ್ಟ್ರಾಂಗ್ ಆದಂಥ ಒಂದು ಜಿಲ್ಲೆ ಯಾವ್ದನ್ನ ಅಂದ್ರೆ ಅದು ಕೋಲಾರ ಜಿಲ್ಲೆನೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಒಂದೇ ಒಂದು ನಮ್ಮ ಶಿವರಾಜಣ್ಣ ಅವ್ರಿಗೆ ಒಂದು ಕೇಳ್ಬೋದು, ಸರ್ ಈ ಥರ ಕಲಾವಿದರು ಇದಾರಲ್ಲ ಇವರೆಲ್ಲ ಯಾಕೆ ನಮ್ಮ ಸರ್ಕಾರದ ಎಂಪ್ಲಾಯ್ಸ್ ಆಗಿ ಮಾಡ್ಕೋಬಾರ್ದು? ಇವ್ರನ್ನ ಇಂಥವ್ರಿಗೆಲ್ಲ ಎಂಪ್ಲಾಯ್ಸ್ ಮಾಡ್ಕೋಬೇಕು ಸರ್. ಯಾರ್ಯಾರೋ ಮಾಡ್ಕೋ, ಇಂಥವ್ರನ್ನೆಲ್ಲ ಸರ್ಕಾರಿ ಎಂಪ್ಲಾಯ್ಸ್ ಮಾಡಿ ಡೈಲಿ ನಿಮ್ಮ ಕೆಲಸ ಇದೆ, ಸರ್ಕಾರದ ದುಡ್ಡಿಂದ ಎಲ್ಲೆಲ್ಲಿ ಕಲೆಗಳಾಗ್ತಾ ಇದೆಯೋ, ಎಲ್ಲೆಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೋ, ಯಾವ ಊರಲ್ಲಿ ಹಬ್ಬ ಆಗ್ತಾ ಇದೆಯೋ ಆ ಊರಿಗೆ ಹೋಗ್ಬೇಕು, ನಿನ್ನ ಕಲೆಯನ್ನ ಅಲ್ಲಿ ಪ್ರದರ್ಶನ ಮಾಡಬೇಕು. ಇಂಥವ್ರು ಸರ್ಕಾರಿ ನೌಕರರು, ಇಂಥವ್ರು ಸರ್ಕಾರಿ ಎಂಪ್ಲಾಯೀಸ್ ಅಂತ ಮಾಡ್ಕೋಬೇಕಾಗ್ತದೆ. ಇಂಥ ಕಲೆಗಳು ತಮಟೆ ಹೊಡೆಯೋರು ಆವಾಗ ಅಲ್ಲಿ ನಾವು IB ಹತ್ರ ಬರ್ತಾ ಇದ್ದ, ಯಾರು ತಮಟೆ ಹೊಡಿತಾ ಇದ್ರಪ್ಪ ಹುಡುಗರು, ಅವನ ತಲೆ ಯಾವ ಕಡೆ ಹೋಗ್ತಾ ಇದ್ದೋ, ಕಾಲು ಅಷ್ಟು ಅಷ್ಟು ಫಾಸ್ಟಾಗಿ ಅಷ್ಟು ಕ್ಲೀನಾಗಿ ತಮಟೆ ಹೊಡ್ಕೊಂಡು ಹೋಗ್ತಾ ಇದ್ದೆ. ಖುಷಿ ಆಯಿತು ನಮಗೆ ನೋಡಿ. ನಾನು ನಮ್ಮ ಮುನಾಜಿಗೆ ಹೇಳ್ದೆ, ಅಲ್ಲಿ ತಮಟೆ ನೋಡಪ್ಪ ಹೆಂಗ್ ಹೊಡಿತಾ ಇದ್ದಾರೆ ಅಂತ ಹೇಳ್ದೆ ನಾನು. ಆ ಥರ ಆ ಕಲೆಗಳನ್ನು ನಾವು ಮರಿಬಾರ್ದು. ಕಲೆ ಹೆಂಗೆ ಅಂದರೆ ನಮ್ಮ ತಂದೆ ತಾಯಿ ಇದ್ದಂಗೆ. ಅದರಿಂದ ಇವತ್ತು ಕಲೆಯನ್ನು ನೋಡೋರು, ವೀಕ್ಷಣೆ ಮಾಡೋರು, ನಾವೆಲ್ಲ ವೇದಿಕೆ ಮೇಲೇ ಇದ್ದೀವಿ. ಆ ಕಲೆಯನ್ನು ತೋರಿಸೋರು ಅವ್ರು ಇನ್ನೂ ಅವ್ರ ಮನೆಗಳಲ್ಲಿದ್ದಾರೆ, ಆಚೆ ಬಂದಿಲ್ಲ. ಇನ್ನೂ ಅವರು ಆಚೆ ಬರ್ಬೇಕಂತೇವರು. ಈ ಕೋಲಾರ ಜಿಲ್ಲೆ ಕಲೆಗಳಿಗೆ ಅಂದರೆ ಒಂಥರ ಈ ಸಂಸ್ಕೃತಿ ಇಲಾಖೆ ವತಿಯಿಂದ ನಾನು ಹೇಳೋದಿಷ್ಟೇ, ಈ ಕಲೆಗಳಿಗೆ ಕೋಲಾರ ಜಿಲ್ಲೆ ಒಂದು ಬೆಟ್ಟ ಇದ್ದಂಗೆ ಇದು. ಈ ಕೋಲಾರ.